ಕ್ರಿಕೆಟ್ ಇತಿಹಾಸದಲ್ಲಿ ಕೆಲವರು ಆಟಗಾರರಾಗಿ ಬರ್ತಾರೆ, ಇನ್ನು ಕೆಲವರು ಸ್ಟಾರ್ಗಳಾಗಿ ಮಿಂಚ್ತಾರೆ. ಆದ್ರೆ ವಿರಳವಾಗಿ ಕೆಲವರು ಬರ್ತಾರೆ, ಅವರು ಆಟದ ನಿಯಮವನ್ನೇ ಬದಲಾಯಿಸಿಬಿಡ್ತಾರೆ. ಸಚಿನ್ ಸ್ಟ್ರೈಟ್ ಡ್ರೈವ್ಗೆ ಹೆಸರಾದ್ರೆ ಕೊಹ್ಲಿ ಕವರ್ ಡ್ರೈವ್ಗೆ ರಾಜ, ರೋಹಿತ್ ಶರ್ಮಾ ಫುಲ್ ಶಾಟ್ ಕಿಂಗ್. ಆದ್ರೆ ಮೈದಾನದಲ್ಲಿ 360 ಡಿಗ್ರಿಯಲ್ಲೂ ಬೌಲರ್ಗಳ ನಿದ್ದೆಗೆಡಿಸುವ ಒಬ್ಬ ಆಟಗಾರ ಇದ್ರೆ ಅದು ಸೂರ್ಯಕುಮಾರ್ ಯಾದವ್. ಗೆಳೆಯರೆ, ಇವತ್ತು ನಾವು ಮಾತನಾಡ್ತಿರೋದು ಕೇವಲ ಒಬ್ಬ ಆಟಗಾರರಲ್ಲ. 30ನೇ ವಯಸ್ಸಿಗೆ ಇಂಡಿಯನ್ ಟೀಮ್ಗೆ ಎಂಟ್ರಿ ಕೊಟ್ಟು ಎರಡನೇ ವರ್ಷದಲ್ಲಿ ಜಗತ್ತಿಗೆ ನಂಬರ್ 1 ಬ್ಯಾಟರ್ ಆಗಿ ಮೆರೆದ ಅದ್ಭುತ ಶಕ್ತಿಯ ಬಗ್ಗೆ. ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರಿಂದಲೂ ಸಾಧ್ಯವಾಗದ ಈ ಒಂದು ರಹಸ್ಯ ದಾಖಲೆ ಯಾವುದು? ಸೂರ್ಯ ಬ್ಯಾಟಿಂಗ್ ಹಿಂದೆ ಅಡಗಿರುವ ಆ ಸೈನ್ಸ್ ಏನು? ಈ ಸುದೀರ್ಘ ವಿಡಿಯೋದಲ್ಲಿ ನಾವು ಸೂರ್ಯನ ಜೀವನ ಪ್ರತಿ ಪುಟವನ್ನು ತೆಗೆಯಲಿದ್ದೇವೆ. ಸ್ನೇಹಿತರೆ, welcome back to i5kannad channel. ನಾನು ನಿಮ್ಮ ಬಗ್ಗೆ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾಕೆಂದ್ರೆ ನಾವು ಇದೇ ತರ ಟ್ರೆಂಡಿಂಗ್ ಅಲ್ಲಿರುವಂತಹ ಟಾಪಿಕ್ ನ ತಗೊಂಡು ವಿಡಿಯೋನ ಮಾಡ್ತಾ ಇರ್ತೀವಿ. ಅದೇ ರೀತಿ ಕ್ರಿಕೆಟ್ ರಿಲೇಟೆಡ್ ವಿಡಿಯೋ ಕೂಡ ಇನ್ಮೇಲೆ ಬರ್ತಾ ಇರ್ತವೆ. Let's start the video. Suryakumar ಅವರ ಕ್ರಿಕೆಟ್ ಜೀವನ ಹೂವಿನ ಹಾಸಿಗೆಯಾಗಿರಲಿಲ್ಲ. ಮುಂಬೈನ ಭಾರತ ಕಾಲೋನಿಯ ಗಲ್ಲಿಯಿಂದ ಶುರುವಾದ ಪಯಣ ಇದು. 2010ರಲ್ಲಿ ಮುಂಬೈ ರಣಜಿ ತಂಡಕ್ಕೆ ಪಾದಾರ್ಪಣೆ ಮಾಡಿದರು. ಟೀಮ್ ಇಂಡಿಯಾದ ನೀಲಿ ಜೆರ್ಸಿ ತೊಡಲು ಅವರಿಗೆ ಬರೋಬ್ಬರಿ 11 ವರ್ಷ ಕಾಯಬೇಕಾಗಿತ್ತು. ಅಷ್ಟು ವರ್ಷ ಅವರು ಮಾಡಿದೇನು? IPL ತಿರುವು. KKR ತಂಡದಲ್ಲಿದ್ದಾಗ ಅವರಿಗೆ ಸಿಕ್ಕಿದ್ದು ಫಿನಿಶರ್ ಪಾತ್ರ. ಕೆಳ ಕ್ರಮಾಂಕದಲ್ಲಿ ಬಂದು ಒಂದೆರಡು ಸಿಕ್ಸರ್ ಹೊಡೆಯುವುದಷ್ಟೇ ಅವರ ಕೆಲಸವಾಗಿತ್ತು. ಆದ್ರೆ ಅವರ ನಿಜವಾದ ತಾಕತ್ತು ಏನೆಂದು ಜಗತ್ತಿಗೆ ಗೊತ್ತಾಗಿದ್ದು ಮುಂಬೈ ಇಂಡಿಯನ್ಸ್ಗೆ ಮರಳಿದ ಮೇಲೆ. ಗೌತಮ್ ಗಂಭೀರ್ ಅಂದೇ ಹೇಳಿದ್ರು, ಸೂರ್ಯ ನನ್ನ ತಂಡದ ಅತಿ ದೊಡ್ಡ ಮಿಸ್ಸಿಂಗ್ ಪ್ಲೇಯರ್ ಎಂದು. ವೀಕ್ಷಕರೇ, 2018 2020ರ ನಡುವೆ ಸೂರ್ಯಕುಮಾರ್ ಪ್ರತಿ IPL season ನಲ್ಲಿ 400ಕ್ಕೂ ಹೆಚ್ಚು ರನ್ ಗಳಿಸಿದರೂ ರಾಷ್ಟ್ರೀಯ ತಂಡದ ಬಾಗಿಲು ತೆರಲಿಲ್ಲ. ಸೆಲೆಕ್ಷನ್ ಅವರನ್ನ ಮರೆತಾಗಲೂ ಸೂರ್ಯ ಎದೆಗುಂದಲಿಲ್ಲ. ಆ ಸಮಯದಲ್ಲಿ ಅವರಲ್ಲಿದ್ದ ಹತಾಶೆ ಮತ್ತು ಅದನ್ನ ಹೇಗೆ ಮೈದಾನದಲ್ಲಿ ರನ್ ಮೂಲಕವೇ ಉತ್ತರ ನೀಡಿದರು ಎಂಬುದು ಪ್ರತಿಯೊಬ್ಬರಿಗೂ ಸ್ಫೂರ್ತಿ. ಗೆಳೆಯರೆ, ನೀವು ಕೊಹ್ಲಿ ಅಥವಾ ವಿರಾಟ್ ಅವರ ರನ್ ಬೆನ್ನತ್ತಬಹುದು, ಆದ್ರೆ ಸೂರ್ಯಕುಮಾರ್ ಅವರ ಇಂಪ್ಯಾಕ್ಟ್ ಮೀರಲು ಯಾರಿಂದಲೂ ಸಾಧ್ಯವಿಲ್ಲ. ಇತ್ತೀಚೆಗೆ ನ್ಯೂಜಿಲೆಂಡ್ ವಿರುದ್ಧದ T20ಯಲ್ಲಿ ಅವರು ಬರೆದ ಈ ಹೊಸ ದಾಖಲೆ ಎಂತದ್ದು ಗೊತ್ತಾ? ರೋಹಿತ್ ಕೊಹ್ಲಿ ಕೂಡ ಮಾಡಲಾಗದ ಸಾಧನೆ ಅದು. ವೇಗದ ಶತಕಗಳು. T20 ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ವೇಗವಾಗಿ 4 ಶತಕಗಳನ್ನು ಸಿಡಿಸಿದ ವಿಶ್ವದ ಏಕೈಕ ಬ್ಯಾಟರ್. ಇನ್ನು ಕ್ಯಾಲೆಂಡರ್ ವರ್ಷದ ದಾಖಲೆ. ಒಂದೇ ಕ್ಯಾಲೆಂಡರ್ ವರ್ಷದಲ್ಲಿ 1000ಕ್ಕೂ ಹೆಚ್ಚು ರನ್ T20 run ಗಳಿಸಿದ ಭಾರತದ ಏಕೈಕ ಆಟಗಾರ. ಇನ್ನು ಸ್ಟ್ರೈಕ್ ರೇಟ್ ರಹಸ್ಯ ಬಗ್ಗೆ ಮಾತಾಡೋದಾದ್ರೆ ಕೊಹ್ಲಿ ಮತ್ತು ರೋಹಿತ್ ಸರಾಸರಿ 135ರಿಂದ 140 ಸ್ಟ್ರೈಕ್ ರೇಟ್ ಹೊಂದಿದ್ದಾರೆ. ಸೂರ್ಯನ ಸ್ಟ್ರೈಕ್ ರೇಟ್ ಸುಮಾರು 170ಕ್ಕೂ ಹೆಚ್ಚಿದೆ. ಕನಿಷ್ಠ 1000 ರನ್ ಗಳಿಸಿದವರ ಪಟ್ಟಿಯಲ್ಲಿ ವಿಶ್ವದಲ್ಲಿ ಇದು ಅತ್ಯುನ್ನತವಾಗಿದೆ. ಇನ್ನು ನ್ಯೂಜಿಲೆಂಡ್ ಸರದಿಯ ಹೈಲೈಟ್ ನೋಡಿದ್ರೆ ನಾಯಕನಾಗಿ ಜವಾಬ್ದಾರಿ ವಹಿಸಿಕೊಂಡ ಮೇಲೆ ಸೂರ್ಯ ಇನ್ನಷ್ಟು ಅಪಾಯಕಾರಿಯಾಗಿದ್ದಾನೆ.
ನಾಯಕನಾಗಿ ಅತಿ ಕಡಿಮೆ ಪಂದ್ಯದಲ್ಲಿ ಅತಿ ಹೆಚ್ಚು ಪ್ಲೇಯಿಂಗ್ ಆಫ್ the match ಅವಾರ್ಡ್ಗೆ ಗೆದ್ದು ವಿಶ್ವದ ಬೇರೆ ಯಾವುದೇ ಕ್ಯಾಪ್ಟನ್ ಮಾಡದ ಸಾಧನೆಯನ್ನು ಸೂರ್ಯ ಮಾಡಿದ್ದಾರೆ. ವೀಕ್ಷಕರೇ, ನಿಮಗೆ ಗೊತ್ತಾ ಸೂರ್ಯನ ಬ್ಯಾಟಿಂಗ್ ಹಿಂದಿರುವಂತಹ ಫೀನಿಕ್ಸ್ ಯಾವುದು ಅಂತ? Body position. ಸೂರ್ಯ ಹೇಗೆ ಚೆಂಡು ಬರುವ ಮೊದಲೇ ತನ್ನ ದೇಹವನ್ನು ಹೊಂದಿಸಿಕೊಳ್ತಾರೆ. ಅವರ ರಬ್ಬರ್ನಂತಹ ಮಣಿ ಕಟ್ಟಿನ ಬಳಕೆ ಜಗತ್ತಿಗೆ ಒಂದು ವಿಸ್ಮಯ. ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಬಾಲರ್ ಚೆಂಡನ್ನು ಕೈ ಬಿಡುವ ಮೊದಲೇ ಸೂರ್ಯ ತಾನು ಎಲ್ಲಿ ಹೊಡೆಯಬೇಕು ಎಂದು ನಿರ್ಧರಿಸಿ ಬಿಡ್ತಾರೆ. Number 2, the science of sky. ಭೌತಶಾಸ್ತ್ರದ ಪ್ರಕಾರ V is equal to D divided by T, ಅಂದ್ರೆ ವೇಗ is equal to ದೂರ ಮತ್ತು ಕಾಲ. ಸೂರ್ಯ ಬೇರೆ ಬ್ಯಾಟ್ಗಳಂತೆ ಬಲಪ್ರಯೋಗ ಮಾಡುವುದಿಲ್ಲ, ಬದಲಾಗಿ ಚೆಂಡಿನ ವೇಗವನ್ನೇ ಬದಲಾಯಿಸಿ ಬೌಂಡರಿ ದಾಟಿಸುತ್ತಾರೆ. ಇನ್ನು 150 ಕಿಲೋಮೀಟರ್ ವೇಗದಲ್ಲಿ ಬರುವಂತಹ ಚೆಂಡನ್ನು ಕೇವಲ ಒಂದು ಸಣ್ಣ ಪಿಕ್ ಲೆಗ್ ಮೇಲೆ ಸಿಕ್ಸರ್ ಹೊಡೆಯುವುದು ಅವರ ಸ್ಪೆಷಾಲಿಟಿ. ಇದನ್ನು ಕ್ರಿಕೆಟ್ ಲೋಕ ಸುವರ್ಣ ಫಾರ್ಮುಲಾ ಎಂದು ಕೂಡ ಕರೆಯುತ್ತಾರಂತೆ. ವೀಕ್ಷಕರೇ, T20 ವಿಶ್ವಕಪ್ಗೆ ಮುನ್ನ ಭಾರತ ನಾಯಕ ಸೂರ್ಯಕುಮಾರ್ ಯಾದವ್ ಅವರ ಈ ಫಾರ್ಮ್ ಕಳವಳವಾಗಿತ್ತು. ಆದಾಗ್ಯೂ ವಿಶ್ವಕಪ್ಗೆ ಸ್ವಲ್ಪ ಮೊದಲು ಸೂರ್ಯಕುಮಾರ್ ತಮ್ಮ ಫಾರ್ಮ್ ಅನ್ನು ಕಳೆದುಕೊಂಡಿದ್ದರು. ಸೂರ್ಯಕುಮಾರ್ ಯಾದವ್ 1822 ಎಸೆತಗಳಲ್ಲಿ T20 ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ 3000 ರನ್ಗಳನ್ನು ಪೂರೈಸಿದರು. ಇದರ ಮೊದಲು ಈ ದಾಖಲೆ UAEಯ ಮೊಹಮ್ಮದ್ ವಾಸಿಂ ಹೆಸರಲ್ಲಿತ್ತು. ಅವರು 1947 ಎಸೆತಗಳಲ್ಲಿ 3000 ರನ್ಗಳನ್ನು T20 ಅಂತಾರಾಷ್ಟ್ರೀಯ ರನ್ಗಳಲ್ಲಿ ಪೂರ್ಣಗೊಳಿಸಿದರು. ಬನ್ನಿ, ಒಂದು ಸಣ್ಣ ಝಲಕ್ ನೋಡ್ಕೊಂಡ್ ಬಂದ್ಬಿಡೋಣ, T20 ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ವೇಗವಾಗಿ 3000 ರನ್ ಗಳಿಸಿದವರು ಯಾರು ಅಂತ. ಸೂರ್ಯಕುಮಾರ್ ಯಾದವ್ 1822 ಎಸೆತಗಳಲ್ಲಿ, ಮೊಹಮ್ಮದ್ ವಾಸಿಂ 1947 ಎಸೆತಗಳಲ್ಲಿ, ಜಾಸ್ ಬಟ್ಲರ್ 2068 ಎಸೆತಗಳಲ್ಲಿ, ಆರನ್ ಫಿಂಚ್ 2077 ಎಸೆತಗಳಲ್ಲಿ, ಡೇವಿಡ್ ವಾರ್ನರ್ 2113 ಎಸೆತಗಳಲ್ಲಿ, ರೋಹಿತ್ ಶರ್ಮಾ 2149 ಎಸೆತಗಳಲ್ಲಿ, ಕೊನೆಯದಾಗಿ ವಿರಾಟ್ ಕೊಹ್ಲಿ 2169 ಎಸೆತಗಳಲ್ಲಿ. T20 ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ವೇಗವಾಗಿ 3000 ರನ್ ಗಳಿಸುವುದರಲ್ಲಿ ಸೂರ್ಯಕುಮಾರ್ ಯಾದವ್ ಅವರೇ ಮೊದಲಿದ್ದಾರೆ. ಇನ್ನು ವೀಕ್ಷಕರೇ, ಸೂರ್ಯ ಬ್ಯಾಟಿಂಗ್ ಮಾಡುವಾಗ ಅವರ ಮೇಲೆ ಯಾವುದೇ ಒತ್ತಡವಿರುವುದಿಲ್ಲ. ಅವರು ಮೈದಾನವನ್ನು ಒಂದು ಚೇಸ್ ಬೋರ್ಡ್ನಂತೆ ನೋಡ್ತಾರೆ. ಫೀಲ್ಡಿಂಗ್ ಎಲ್ಲಿಲ್ಲವೋ ಅಲ್ಲಿಗೆ ಚೆಂಡನ್ನು ತಲುಪಿಸುವ ಕಲೆ ಅವರಿಗೆ ಕರಗತ. ಅದಕ್ಕಾಗಿ ಅಲ್ವೇ ಇವರಿಗೆ ನ್ಯೂ ಜನರೇಷನ್ ಕ್ರಿಕೆಟ್ ಐನ್ಸ್ಟೈನ್ ಎಂದು ಕರೆಯುತ್ತಾರೆ. ಗಂಭೀರ ಯುಗ ಮತ್ತು ಭವಿಷ್ಯದ ಭಾರತ. ವೀಕ್ಷಕರೇ, ಟೀಮ್ ಇಂಡಿಯಾದಲ್ಲಿ ಹೊಸ ಯುಗ ಶುರುವಾಗಿದೆ. ಕೋಚ್ ಗೌತಮ್ ಗಂಭೀರ್ ಮತ್ತು ನಾಯಕ ಸೂರ್ಯಕುಮಾರ್ ಯಾದವ್ ನಡುವೆ ಕೆಮಿಸ್ಟ್ರಿ ಭಾರತೀಯ ಕ್ರಿಕೆಟ್ಗೆ ವರದಾನವಾಗ್ತಾ ಇದೆ. ಇಬ್ಬರ ಯೋಚನಾ ಲಹರಿ ಕೂಡ ಒಂದೇ, ಅದು ಅಟ್ಯಾಕಿಂಗ್ ಗೇಮ್. ಇನ್ನು ಯುವ ಆಟಗಾರರ ಸಬಲೀಕರಣ. ನಾಯಕನಾಗಿ ಸೂರ್ಯ ಕೇವಲ ರನ್ ಗಳಿಸುತ್ತಿಲ್ಲ. ಸಂಜು ಸ್ಯಾಮ್ಸನ್, ತಿಲಕ್ ವರ್ಮಾ ಮತ್ತು ಅರ್ಷದೀಪ್ ಸಿಂಗ್ ಅಂತಹ ಯುವ ಆಟಗಾರರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೋಲುವ ಪಂದ್ಯಗಳಲ್ಲಿ ತಾವೇ ಬೌಲಿಂಗ್ ಮಾಡಲು ಬಂದು ವಿಕೆಟ್ ಪಡೆಯುವ ಮೂಲಕ ಪಂದ್ಯದ ದಿಕ್ಕನ್ನೇ ಬದಲಾಯಿಸುವ ಅವರ ಚಾತುರ್ಯ ಅದ್ಭುತವಾಗಿದೆ. ವೀಕ್ಷಕರೇ, T20 ವಿಶ್ವಕಪ್ ಮುಂದಿನ ಗುರಿ. ರೋಹಿತ್ ಕೊಹ್ಲಿ ಯುಗ ಅಂತ್ಯವಾದ ನಂತರ 2026ರ T20 ವಿಶ್ವಕಪ್ಗೆ ಭಾರತವನ್ನು ಸಿದ್ಧಪಡಿಸುವ ಸೂರ್ಯನ ಕಾರ್ಯತಂತ್ರ ಹಂತ ಹಂತವಾಗಿ ಸಫಲವಾಗಿದೆ. ನಿಮಗೆ ಗೊತ್ತಾ, ಸೂರ್ಯಕುಮಾರ್ ಯಾದವ್ ಅವರು ಟೀಮ್ ಇಂಡಿಯಾಗೆ ಆಯ್ಕೆಯಾಗುವ ಮೊದಲು ತಮ್ಮ ಜೀವನ ಶೈಲಿಯನ್ನೇ ಬದಲಾಯಿಸಿಕೊಂಡಿದ್ದಾರೆ. ಕಳೆದ 5 ವರ್ಷಗಳಿಂದ ಅವರು ಕಾರ್ಬೋಹೈಡ್ರೇಟ್ ಮತ್ತು ಸಕ್ಕರೆಯನ್ನು ಮುಟ್ಟಿಲ್ಲ. ಈ ಕಠಿಣ ಶಿಸ್ತು ಇಂದು ಅವರನ್ನು ವಿಶ್ವದ ಫಿಟ್ನೆಸ್ ಆಟಗಾರರಲ್ಲಿ ಒಬ್ಬರನ್ನಾಗಿ ಮಾಡಿದೆ. ಗೆಳೆಯರೇ, ಸೂರ್ಯ ಉದಯಿಸುವುದು ತಡವಾಗಬಹುದು, ಆದರೆ ಅವರ ಪ್ರಕಾಶತೆ ಈಗ ಇಡೀ ಕ್ರಿಕೆಟ್ ಲೋಕವನ್ನೇ ಆವರಿಸಿದೆ. ಸೂರ್ಯಕುಮಾರ್ ಕೇವಲ ಒಬ್ಬ ಬ್ಯಾಟರ್ ಅಲ್ಲ, ಅವರು ಸೋಲನ್ನು ಒಪ್ಪದ ಛಲದ ಸಂಕೇತ. ನಿಮಗೆ ಸೂರ್ಯಕುಮಾರ್ ಯಾದವ್ ಅವರ ಯಾವ ಶಾಟ್ ಅತಿ ಹೆಚ್ಚು ಇಷ್ಟ? ಮೈದಾನದ ಹಿಂದೆ ಹೊಡೆಯುವ ಆ ಅದ್ಭುತ ಸೂಪರ್ ಶಾಟ್ ಅಥವಾ ಆಕರ್ಷಕ ಕವರಿಂಗ್ ಡ್ರೈವ್? ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ.
ಇಂಡಿಯಾ ಹಾಗೂ ಇಂಡಿಯನ್ ಟೀಮ್ ಅಂತ ಬಂದಾಗ ಪ್ರತಿಯೊಬ್ಬ ಪ್ಲೇಯರ್ಗೂ ಕೂಡ ನಾವು ಗೌರವವನ್ನು ಕೊಡಲೇಬೇಕು. ಇದು ಗೆಳೆಯರೇ, ಸೂರ್ಯಕುಮಾರ್ ಯಾದವ್ ಅವ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಟ್ಟಿರುವಂತಹ ವಿಡಿಯೋ. ವೀಕ್ಷಕರೇ, ಕನ್ನಡ ಇಂಡಸ್ಟ್ರಿಯಲ್ಲಿರುವಂತಹ ಕನ್ನಡ ನಟ ನಟಿಯರನ್ನು, ಕ್ರೀಡೆಯಲ್ಲಿರುವಂತಹ ಕ್ರೀಡಾಪಟುಗಳನ್ನು, ಕರ್ನಾಟಕದಲ್ಲಿರುವಂತಹ ಕನ್ನಡ ಕಂಟೆಂಟ್ ಕ್ರಿಯೇಟರ್ನ ಕನ್ನಡಿಗರೇ ಬೆಳೆಸಬೇಕು.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ಆಳವಾದ ವಿಶ್ಲೇಷಣೆಗಾಗಿ ನಿಮ್ಮ ನೆಚ್ಚಿನ i5kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮತ್ತೆ ಸಿಗೋಣ ಇದೇ ಥರ ಒಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.